ಇನ್ನು ಪಾಪ ಪಾಂಡು, ಸಿಲಿಲಲ್ಲಿ, ಪಾತು ಸಾತು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಅದು ಕೂಡ ತೀವ್ರ ಹೃದಯಾಘಾತವಾಗಿ ಹಾಗೂ ವಯಸ್ಸಾದ ಕಾಯಿಲೆ ಕೂಡ ಬಳಲ್ತಿದೆ ಅಂತ ಹೇಳಲಾಗುತ್ತೆ. ಇನ್ನು ಅವರು ಬನ್ನೇರುಘಟ್ಟದಲ್ಲಿರುವಂಥ ತಮ್ಮ ಸ್ವಗೃಹದಲ್ಲಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟ ಅಂತ ನೋಡ್ತಾ ಬಂದು ಇವರು ಬೇರೆ ಯಾರೂ ಅಲ್ಲ, ಶಂಕರ್ ರಾವ್ ಅವರು. ಶಂಕರ್ ರಾವ್ ಅವರು ಶಡಪ್ ಐಸೆ ಎಂಬ ಡೈಲಾಗ್ನ ಮೂಲಕ ಪಾಪ ಪಾಂಡು ಸೀರಿಯಲ್ನಲ್ಲಿ ಶಂಕರ್ ರಾವ್ ಅವರು ಬಾಸ್ನ ಪಾತ್ರ ಅಭಿನಯಿಸಿದರು. ಸುಮಾರು 2,500ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಕೂಡ ಗುರುತಿಸಿಕೊಂಡಿದ್ದರು. ನಿಮಗೆ ಗೊತ್ತಿರ್ಬೋದು, 2019ರಲ್ಲಿ ಮತ್ತೆ ಪಾಪ ಪಾಂಡು ಸೀಸನ್ 2 ಕೂಡ ಶುರುವಾಯಿತು. ಅದರಲ್ಲೂ ಕೂಡ ಇವರೇ ಬಾಸ್ ಆಗಿ ಕೂಡ ಕಾರ್ಯನಿರ್ವಹಿಸಿದರು. ಇಂಥ ಅದ್ಭುತವಾದಂಥ ನಟ ಇದೀಗ ಹಾಸಿಗೆ ಹಿಡಿದು ಸುಮಾರು 6 ತಿಂಗಳುಗಳ ಕಳೆದು ಹೋಗಿತ್ತು. ಸದ್ಯ ಈಗ ತೀವ್ರ ಹೃದಯಾಘಾತವಾಗಿ ಶಂಕರ್ ರಾವ್ ಅವರು ಇಂದು ವಿಧಿವಶರಾಗಿದ್ದಾರೆ. ಅವರ ಪತ್ನಿ ಮತ್ತು ಇಬ್ಬರ ಮಕ್ಕಳನ್ನು ಬಿಟ್ಟು ಹೋಗಲಿದ್ದಾರೆ. ಇನ್ನು ಪಾಪ ಪಾಂಡು ಸೀರಿಯಲ್ನ ಶಾಲಿನಿ ಆಗಿರ್ಬೋದು, ಚಿದಾನಂದ ಆಗಿರ್ಬೋದು, ಇನ್ನು ಜಹಾಂಗೀರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಗಮನ ಮಿಡಿದಿದ್ದಾರೆ. ಹಾಗೆ ಅವರ ಅಂತಿಮ ದರ್ಶನಕ್ಕೆ ಕೂಡ ಬಂದಿದ್ದಾರೆ. ಅವರ ಜೊತೆ ಮಾಡಿದಂಥ ಪಾತ್ರ, ದಿನಗಳು ಇವೆಲ್ಲ ನಮಗೆ ಅವಿಸ್ಮರಣೀಯ ಅಂತ ಹೇಳ್ಕೊಂಡು.